A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹೊಂಬಳಕಲ್ ಕ್ರಾಸ್ನಲ್ಲಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ವೃತ್ತಕ್ಕೆ ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ಕಿಡಿಗೇಡಿಗಳು ಕಟ್ಟೆ ಕೆಡವಿ ನಾಶಗೊಳಿಸಲು ಯತ್ನಿಸಿರುವಂತಹ ಘಟನೆಯೊಂದು ನಡೆದಿದೆ. ಬೆಳಗ್ಗೆ ಊರಿನವರು ನೋಡಿ ಆತಂಕಕ್ಕೆ ಒಳಗಾಗಿದ್ದಾರೆ. ಇದರಿಂದ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣವಾಗಿದ್ದು, ನಂತರ ಗ್ರಾಮಸ್ಥರು ಸೇರಿ ರಸ್ತೆ ತಡೆ ಮಾಡಿ ಆರೋಪಿಗಳನ್ನು ತಕ್ಷಣವೇ ಬಂಧಿಸಬೇಕು ಮತ್ತು ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವವರೆಗೂ ಪ್ರತಿಭಟನೆ ಹಿಂದೆ ಪಡೆಯುವುದಿಲ್ಲ ಅಂತ ಪಟ್ಟು ಹಿಡಿದ ಪ್ರತಿಭಟನಾ ಹಮ್ಮಿಕೊಂಡಿದ್ರು. ನಂತರ ಸ್ಥಳಕ್ಕೆ ಆಗಮಿಸಿದ ಕೊಡೆಕಲ್ ಪಿಎಸ್ಐ ಅಯ್ಯಪ್ಪ ಅವರು ಈ ಗ್ರಾಮಸ್ಥರ ಜೊತೆಗೆ ಮಾತನಾಡಿ ಕಿಡಿಗೇಡಿಗಳನ್ನು ಆದಷ್ಟು ಬೇಗನೆ ಬಂಧಿಸಿ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ತೇವೆ ಅಂತ ತಿಳಿಸಿದರು. ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ವೃತ್ತದ ಸುತ್ತಮುತ್ತ ಸಿಸಿ ಕ್ಯಾಮೆರಾ ಅಳವಡಿಸಿಕೊಡ್ತೇವೆ ಅಂತ ಭರವಸೆ ನೀಡಿದರು. ನಂತರ ಗ್ರಾಮಸ್ಥರು ಪ್ರತಿಭಟನೆಯನ್ನ ಹಿಂಪಡೆದುಕೊಂಡರು. ಈ ಸಂದರ್ಭದಲ್ಲಿ ಹುಲಗಪ್ಪ ಸೋಮನಾಳ್ ಗ್ರಾಮ ಪಂಚಾಯತ್ ಸದಸ್ಯರು, ನಿಂಗಣ್ಣ ಬಾಚಿಮಟ್ಟಿ ಸುರಪುರ್ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜಟಪ್ಪ ಹಿರೇಕುರುಬರ್ ಗ್ರಾಮ ಪಂಚಾಯತ್ ಸದಸ್ಯರು, ಪರಶುರಾಮ್ ಚೌಧರಿ ಕರ್ನಾಟಕ ಪ್ರದೇಶ ಹುಣಸಗಿ ತಾಲೂಕು ಕುರುಬರ ಸಂಘದ ಅಧ್ಯಕ್ಷರು, ಶ್ರೀಶೈಲ್ ಮೂಲಿಮನಿ, ಬಸವರಾಜ ಹಿರೇಕುರುಬರ್, ಸೋಮಲಿಂಗಪ್ಪ ಮೂಲಿಮನಿ ಹಾಗೂ ಊರಿನ ಗ್ರಾಮಸ್ಥರು, ಯುವಕರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ರಾಜು ಅಪರಾಧಿ, A9 news, Hunasagi.
ನೋಡಿ, ಪ್ರತಿ ಸಾರಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ಕ ಅದು ಕಿಡಿಗೇಡಿಗಳಿಂದ ಈ ತರ ಹೇ ಘಟನೆಗಳು ನಡೆಯಕತ್ತಾವ. ಇದು ಮೂರನೇ ಬಾರಿ. 2019-20ರಾಗ ಈ ಘಟನೆ ಆದಾಗ ನಾವು ಸರಿಯಾದ ಕಿಡಿಗೇಡಿಗಳನ್ನ ಹಿಡಿದು ಅವರ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಜರುಗಿಸ್ತೀವಿ ಅಂತ ಪೊಲೀಸ್ ಇಲಾಖೆದವರು ಮಾತು ಕೊಟ್ಟಿದ್ರು, ತಹಸೀಲ್ದಾರ್ನು ಹೇಳಿದ್ರು. ಇಲ್ಲಿವರೆಗೆ ಯಾ ಕಿಡಿಗೇಡಿಗಳನ್ನ ಹಿಡ್ದಿಲ್ಲ, ಯಾ ಇದನ್ನು ಹಿಡ್ದಿಲ್ಲ. ಇದು ಮೂರನೇ ಬಾರಿ. ಇವಾಗ ಆ ಕಿಡಿಗೇಡಿಗಳನ್ನ ಹಿಡಿದು ಒಳಗೆ ಹೋಗಿವರೆಗೂ ನಾ ಈ ಸತ್ಯಾಗ್ರಹ ಅಂತೂ ಬಿಡುವುದಿಲ್ಲ.
FIR ಆಗಿ
FIR ಆಗಿ ಇಲ್ಲಿವರೆಗೂ ತನಿಖೆ ಇಲ್ಲ. ಯಾಕೆ ಇದು ನಿರ್ಲಕ್ಷ್ಯನ? ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನ ಒಂದು ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ಲಕತ್ತದ ಇದು. ಪೊಲೀಸ್ ಅಧಿಕಾರಿಗಳಿಗೆ ನೇರ ಸಂದೇಶ ಕೊಡ್ಲಕತ್ತೀನಿ, ತಪ್ಪಿತಸ್ಥರನ್ನ ಒಳಗೆ ಹಾಕಬೇಕು, ಇಲ್ಲ ಅಂತಂದ್ರೆ ನೀವು ಈ ಸ್ಟ್ರೈಕ್ ಅಂತ ಬಿಡುದಿಲ್ಲ. ರಾಜ್ಯ ಮಟ್ಟದ ತನನು ದಂಗೆ ಹೇಳ್ಬೇಕಾಗತ್ತ. ಇದು ಎರಡನೇ.
ಒಂದು ಕೇಸ್ ತಗೋರಿ, ಒಂದು ಕೇಸ್ ಕೊಡ್ರಿ, ಒಂದು ಅರ್ಜಿ ಕೊಡ್ರಿ. ಅವ್ರ ನೋಡ, ನಿಮ್ಗೆ ಯಾರು ಡೌಟ್ ಅಂತ ಅಂತರ ಮೇಲೆ ಕೊಡ್ರಿ. ನಿಮ್ ಡೌಟ್ ಇಲ್ಲ ಅಂದ್ರೆ ನೀವ್ ಏನ್ ಕೊಡ್ರಿ, ಅರ್ಜಿ ಕೊಡ್ರಿ, ಅದನ್ನ ಕೇಸ್ ಅಂತ ಮುಂದಿನ ದಿನದಲ್ಲಿ ಹಾಕ್ತಾ ಹಿಡಿತಾರ.
ಅದು ವೈದ್ಯಕೀಯ ಏನಿಲ್ಲ.